ಹಾಯ್, ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9@ Kannada ಚಾನಲಿನ ಪರವಾಗಿ ವೆಲ್ಕಮನ್ನು ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ದಿನದಲ್ಲಿ ನಾನು ತಗೋತಾ ಇರುವಂತಹದ್ದು ವಿಶೇಷವಾದಂತಹ ರೀಡಿಂಗು. ಅಂದರೆ ಜಾನ್ವರಿ 10ನೇ ತಾರೀಕಿನಲ್ಲಿ ಬರ್ತಾ ಇರುವಂತಹ ವೈಕುಂಠ ಏಕಾದಶಿಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ವೈಕುಂಠ ಏಕಾದಶಿಯಂದು ಭಗವಾನ್ ಶ್ರೀ ವಿಷ್ಣುರವರು ಯಾವ ಒಂದು ವಿಶೇಷ ಸಂದೇಶವನ್ನು ನಿಮಗೆ ಕೊಡೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಮತ್ತೆ ವೈಕುಂಠ ಏಕಾದಶಿಯಂದು ನಾವು ಕೂಡ ಪೂಜೆಯನ್ನ ಮಾಡ್ತಾ ಇರ್ತೀವಿ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ. ಮತ್ತೆ ಅವತ್ತಿನ ದಿನದಲ್ಲಿ ನಾನು ಈ ವಿಡಿಯೋನ ಹಾಕೋದು ಕಷ್ಟ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಇವತ್ತೇ ಆ ವಿಡಿಯೋವನ್ನ ಹಾಕ್ತಾ ಇದ್ದೀನಿ. ಮತ್ತೆ ಭಗವಾನ್ ಶ್ರೀ ವಿಷ್ಣು ಅಂದರೆ ಬಹಳ ಆತ್ಮೀಯ, ಮತ್ತೆ ಒಂದು ರೀತಿಯ ಬಹಳಷ್ಟು ಸ್ಪಷ್ಟವಾಗಿ ಸ್ಪಂದಿಸುವಂತಹ ದೇವರು, ಮತ್ತೆ ನನ್ನ ಆರಾಧ್ಯ ದೈವ, ಮತ್ತೆ ಬಹಳಷ್ಟು ಬಹಳಷ್ಟು ಸ್ಪಂದನೆಗಳು ಈ ದೇವರಿಂದ ನನಗೆ ಸಿಕ್ಕಿದೆ. ಮತ್ತೆ ಮನೆ ದೇವರು ಕೂಡ ಇವರೇ ಆಗಿರ್ತಾರೆ. ಮತ್ತೆ ಎಲ್ಲ ವಿಚಾರಗಳನ್ನ ನಾವು ಇವರ ಹತ್ರ ಹೇಳಬಹುದು. ಎಲ್ಲ ವಿಚಾರಗಳಿಗೂ ಸೂಕ್ಷ್ಮ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಎಷ್ಟೊಂದು ಭರವಸೆಯಿಂದ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಜೀವನದಲ್ಲಿ ಆದಂತಹ ಹಲವಾರು ಘಟನೆಗಳನ್ನ ಗಮನಿಸಿಯೇ ನಾನು ಹೇಳ್ತಾ ಇರೋದು. ಬಹಳಷ್ಟು ಸೂಕ್ಷ್ಮ, ಏನು ಬಹಳ ದೊಡ್ಡದಾದಂತಹ ಪ್ರಮಾಣದಲ್ಲಿ ನಿಮಗೆ ಗೊತ್ತಾಗೋದಿಲ್ಲ. ಆದರೆ ದೇವರ ಬಳಿ ಹೋಗಿ ನಿಂತಾಗ ಆ ದೇವರು ಕೂಡ ನಿಮಗೆ ಸ್ಪಂದಿಸ್ತಾರೆ. ಅದನ್ನು ನೀವು ಗಮನಿಸ್ಬೇಕಷ್ಟೆ. ಸುಮಾರು ಜನರೆಲ್ಲರೂ ನಾವು ಏನ್ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ದೇವರನ್ನ ನೋಡ್ತೀವಿ, ಆದ್ರೆ ಸುಮ್ಮನೆ ಬರ್ತೀವಿ ಅಷ್ಟೇ. ಆದರೆ ದೇವರು ನಮ್ಮಂತ ಸ್ಪಂದಿಸ್ತಾ ಇದ್ದಾರಾ ಅನ್ನೋದನ್ನ ಗಮನಿಸುವಂತಹ ವ್ಯಕ್ತಿಗಳು ತೀರಾ ಕಡಿಮೆ, ಬೆರಳೆಣಿಕೆಯಷ್ಟು ಜನರಷ್ಟೇ. ಅಂದ್ರೆ ಒಂದು ಮೂರ್ತಿಗೆ ನಾವು ಕೈ ಮುಗಿದು ಬರ್ತೀವಿ ಅನ್ನುವಂತಹ ಮನೋಭಾವವನ್ನ ಇಟ್ಕೊಂಡು ಹೋಗಿದ್ರೆ ಆ ಮೂರ್ತಿಗೆ ಕೈ ಮುಗಿದು ಬರ್ತೀರಾ? ಇಲ್ಲ, ದೇವರು ನನಗೆ ಸ್ಪಂದಿಸೇ ಸ್ಪಂದಿಸ್ತಾರೆ ಅಂದ್ರೆ ಆ ಒಂದು ನಂಬಿಕೆಗೆ ಒಂದು ಸೂಕ್ಷ್ಮ, ಅತಿ ಸೂಕ್ಷ್ಮವಾದಂತಹ ರೀತಿಯಲ್ಲಿ ಸ್ಪಷ್ಟ ಒಂದು ಸಂದೇಶವನ್ನ, ಸ್ಪಂದನೆಯನ್ನ ಖಂಡಿತ ಭಗವಾನ್ ಶ್ರೀ ವಿಷ್ಣುರವರು ಕೊಟ್ಟೇ ಕೊಡ್ತಾರೆ. ಹಲವಾರು ರೀತಿಯ ಅನುಭವಗಳು ನನಗೆ ಆಗಿರುವಂಥದ್ದಿದೆ, ಸುಮಾರು ಇದೆ. ಸೊ ಪ್ರತಿ ಒಂದು ವಿಚಾರದಲ್ಲಿಯೂ ಅವರ ಮುಂದೆ ಹೋಗಿ ನಿಂತಾಗ ಆದಂತಹ ಅನುಭವಗಳು ಅದು ಹೇಳೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಕೆಲವು ಅನುಭವಗಳನ್ನ ಬಾಯಿ ಮಾತಲ್ಲಿ ಹೇಳೋಕ್ಕಾಗಲ್ಲ, ಅದನ್ನ ಕೆಲವೊಂದನ್ನ ಅನುಭವಿಸ್ಬೇಕಷ್ಟೆ. ಯಾಕೆ ಅಂದ್ರೆ ಕೆಲವು ಅನುಭವಗಳನ್ನ ಹೇಳೋದಕ್ಕೂ ಅದೇ ಒಂದು ಸಿಚುಯೇಷನ್ ಅಲ್ಲಿ ಅನುಭವಿಸೋದಕ್ಕೂ ತುಂಬಾ ವ್ಯತ್ಯಾಸ, ಅಜಗಜಾಂತರವಾದ ವ್ಯತ್ಯಾಸಗಳೇ ಇರತ್ತೆ. ಬಹಳಷ್ಟು ಸೂಕ್ಷ್ಮ ಸೂಚನೆಯನ್ನ ಸ್ಪಷ್ಟವಾದಂತಹ ರೀತಿಯಲ್ಲಿ ಕೊಡುವಂತಹ ದೇವರು, ಮತ್ತೆ ನಾನು ಅತಿಯಾಗಿ ಪ್ರೀತಿಸುವಂತಹ ನನ್ನ ಆರಾಧ್ಯ ದೈವ ಭಗವಾನ್ ಶ್ರೀ ವಿಷ್ಣುರವರು ಬಹಳಷ್ಟು ಇಷ್ಟ ನನಗೆ. ಇವರು ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಇವರು ನನ್ನ ಜೊತೆನೇ ಇರ್ತಾರೆ. ಪ್ರತಿ ಒಂದು ವಿಚಾರವನ್ನ ಕೂಡ ಇವರಿಗೆ ಹೇಳೇ ನಾನು ಮಾಡುವಂತಹದ್ದು. ಯಾವುದೇ ಹೆಜ್ಜೆಗಳನ್ನು ಇಡುವಾಗ ನನ್ನ ಪ್ರತಿ ವಿಚಾರಗಳನ್ನು ಕೂಡ ಇವ್ರ ಮುಂದೆ ಹೇಳಿದ್ರೇ ನನಗೂ ಕೂಡ ಸಮಾಧಾನ ಆಗುವಂತಹದ್ದು. ಅಷ್ಟು ಸ್ಪಷ್ಟವಾಗಿ ಪ್ರತಿಯೊಂದು ವಿಚಾರಗಳಲ್ಲಿ ಹೇಳಿ ಇವರು ಸ್ಪಂದಿಸ್ತಾ ಇರ್ತಾರೆ. ಅದರ ಸ್ಪಂದನೆಯನ್ನು ತಗೋಬೇಕು ಅನ್ನುವಂತಹ ಮನಸ್ಥಿತಿ ನಿಮಗೆ ಇದ್ದರೆ ಖಂಡಿತವಾಗಿಯೂ ಅವರು ಸ್ಪಂದಿಸ್ತಾರೆ. ಅದನ್ನು ನೀವು ಮನಸ್ಸಿಟ್ಟು ಮಾಡಬೇಕು. ಈಗ ಒಮ್ಮೆ ಹೋದ್ರಿ, ಇಲ್ಲ ನನಗೆ ದೇವರು ಸ್ಪಂದಿಸ್ಬೇಕು ಅಂತ ಹೋಗ್ತೀರಾ, ಅದು ಸ್ಪಂದನೆ ನಿಮಗೆ ಗೊತ್ತಾಗಲ್ಲ. ಮತ್ತೊಮ್ಮೆ ಹೋಗಿ, ಮತ್ತೊಮ್ಮೆ ಹೋಗಿ, ಮಗದೊಮ್ಮೆ ಹೋಗಿ ಹೋಗಿ ಹೋಗೋದ್ರಿಂದ ತಪ್ಪೇನಿದೆ? ನೀವು ಹೋಗಿ ನಿಂತ್ಕೊಂಡ ತಕ್ಷಣ ಸ್ಪಂದಿಸ್ಬೇಕು ಅನ್ನೋದೇನಿಲ್ಲ. ನಿಮ್ಮ ಮನಸ್ಸು ಮತ್ತೆ ಹೃದಯ ಪಕ್ವವಾದಾಗ, ಪರಿಶುದ್ಧವಾದಾಗ ಖಂಡಿತ ಅವರು ಸ್ಪಂದಿಸ್ತಾರೆ. ಹೋದ ತಕ್ಷಣವೇ ಸ್ಪಂದಿಸೋದಕ್ಕೆ ಬೇಕಾದಷ್ಟು ಕೆಲಸಗಳು ದೇವರಿಗೂ ಕೂಡ ಇರತ್ತೆ. ಸೊ ಅಲ್ವಾ, ಭಕ್ತಿ ನಿಷ್ಕಲ್ಮಶವಾದಂತಹ ಭಕ್ತಿಯನ್ನು ತೋರಿಸುವಂತಹವರು ಬೇಕಾದಷ್ಟು ಜನ ಇರ್ತಾರೆ. ನಾವು ಏನೋ ಒಂದು ಹೇಳಿದ್ರು ಅಂತ ಹೋಗಿ ಮಾಡೋದಲ್ಲ. ಮತ್ತೆ ಕೆಲವೊಂದು ಲೇವಡಿಯ ಮಾತುಗಳು, ಕೆಲವೊಂದು ಬೇಡದ ಮಾತುಗಳು, ಈ ಒಂದು ಅನುಭವವನ್ನು ಹೇಳುವಾಗ ಬೇಡದ ಮಾತುಗಳು ಕೂಡ ಇರುತ್ತೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ದೈವತ್ವದ ಅನುಭವವನ್ನು ಪಡ್ಕೊಳ್ಳೋದಕ್ಕೆ ಅದರದೇ ಆದಂತಹ ಒಂದು ರೀತಿಯ ಸ್ಪಂದನೆ ಅನ್ನೋದು ಬೇಕು ಅಷ್ಟೇ, ಇನ್ನೇನು ಬೇಡ. ನೀವು ತಗೊಂಡೋಗುವಂತಹ ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ ಇದೆಲ್ಲವೂ ಅಲ್ಲ. ಪರಿಶುದ್ಧವಾದಂತಹ ಮನಸ್ಸನ್ನು ತಗೊಂಡು ನೀವು ದೇವಸ್ಥಾನಕ್ಕೆ ಹೋದರೆ ಅವರು ಖಂಡಿತವಾಗಿಯೂ ನಿಮಗೆ ಸ್ಪಂದನೆಯನ್ನ ಕೊಟ್ಟೇ ಕೊಡ್ತಾರೆ. ಇದು ವೈಕುಂಠ ಏಕಾದಶಿಯ ಪ್ರಯುಕ್ತವಾಗಿ ನಾನು ಕೊಡ್ತಾ ಇರುವಂತಹ ಕೆಲವೊಂದು ಅನುಭವಗಳನ್ನ ಹೇಳ್ಕೊತಾ ಇದ್ದೀನಿ. ಮತ್ತೆ ರೀಡಿಂಗ್ ಅನ್ನ ಕೂಡ ಶುರು ಮಾಡೋಣ. ಮತ್ತೆ ನಿಮಗೆ ನಾನು ಎರಡು ಪೆನ್ಗಳನ್ನ ಕೊಟ್ಟಿದ್ದೇನೆ. ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡ್ಕೊಂಡ್ರೆ ಫೈಲ್ ನಂಬರ್ 1, ಬ್ಲ್ಯಾಕ್ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡ್ಕೊಂಡ್ರೆ ಫೈಲ್ ನಂಬರ್ 2 ಆಗಿರುತ್ತೆ. ಸೊ ನಾನು ಯಾವುದನ್ನ ಆಯ್ಕೆ ಮಾಡ್ಕೋಬೇಕು? ಬ್ಲ್ಯಾಕ್ ಅಂದ್ರೆ ಯಾವಾಗಲೂ ಒಂದು ನೆಗೆಟಿವ್, ಅದು ಆಯ್ಕೆನೇ ಮಾಡ್ಕೋಬಾರ್ದಪ್ಪ. ಈ ರೀತಿ ಅಲ್ಲ, ನಿಮ್ಮ ಮನಸ್ಸು ಯಾವ ಕಲರಿನ ಕಡೆಗೆ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಎಲ್ಲರೂ ಕೂಡ ಏನ್ ಮಾಡ್ತಾ ಇದ್ದೀರಾ, ಒಂದು ತಪ್ಪು ಅನ್ನೋದಾದ್ರೆ ಒಂದರಲ್ಲಿಯೇ ಸ್ಟಿಕ್ ಆನ್ ಆಗ್ತೀರಾ, ಅದು ರೆಸೊನೇಟ್ ಆಗಿಲ್ಲ ಅಂತೀರಾ. ನಿಮ್ಮ ಮನಸ್ಸು ಯಾವುದನ್ನ ಆಯ್ಕೆ ಮಾಡು ಅನ್ನುತ್ತೋ ಅದನ್ನ ಆಯ್ಕೆ ಮಾಡ್ಬೇಕು. ಅದರಲ್ಲಿಯೇ ನಿಮ್ಮ ಉತ್ತರ ಇರುತ್ತೆ. ಕೆಲವೊಬ್ರು ಕನ್ಫ್ಯೂಸ್ ಮಾಡ್ಕೋತೀರಾ, ಕೆಲವೊಬ್ರು ಬಣ್ಣಗಳಲ್ಲಿ ವ್ಯತ್ಯಾಸಗಳನ್ನ ಮಾಡ್ಕೋತೀರಾ. ನಿಮ್ಮಲ್ಲೇ ನೀವು ಬ್ಲ್ಯಾಕ್ ಅಂದ್ರೆ ಒಂದು ನೆಗೆಟಿವ್, ಬ್ಲೂ ಅಂದ್ರೆ ಪರವಾಗಿಲ್ಲ ಅನ್ನುವಂತಹ ರೀತಿಯಲ್ಲಿ ಏನು ಆಲೋಚನೆಗಳನ್ನ ಮಾಡ್ತೀರಲ್ಲ, ಅದು ಬೇಡ. ನೀವೇ ಡಿಸಿಷನ್ಸ್ ಅನ್ನ ಮಾಡಬೇಡಿ. ನೋಡಿದ ತಕ್ಷಣ ಯಾವ್ದು ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ರೀಡಿಂಗ್ ಅನ್ನ ತಗೋತಾ ಇದ್ರೆ ನಿಮಗೆ ಸ್ಪಷ್ಟವಾಗಿ ಸಿಚುಯೇಷನ್ಸ್ಗಳ ಸಂದೇಶಗಳು ಸಿಗ್ತಾ ಇರುತ್ತೆ. ಓಕೆ, ಹಾಗಿದ್ರೆ ಬ್ಲೂ ಕಲರ್ ಇರುವಂತಹ ಪೆನ್ನನ್ನ ಆಯ್ಕೆ ಮಾಡ್ಕೊಂಡಿರೋರ್ಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಬ್ಯೂಟಿಫುಲ್ ಆದಂತಹ ಒಂದು ಅತ್ಯಮೂಲ್ಯವಾದಂತಹ ಸಂದೇಶ ಮೊದಲದ್ದು ಏನ್ ಕೊಟ್ಟಿದ್ದಾರೆ ಅಂದ್ರೆ, ನಿನಗೆ ಏನು ಬೇಕೋ ಅದಕ್ಕೆ ಪ್ರಯತ್ನವನ್ನ ಮಾಡು. ಈಗ ಫಾರ್ ಎಕ್ಸಾಂಪಲ್, ನೀವು ಯಾರ್ದೋ ಮನೆ ಹತ್ರ ಹೋಗಿರ್ತೀರಿ, ಯಾರನ್ನೋ ಭೇಟಿ ಆಗ್ಬೇಕು ಅಂತ ಹೋಗಿರ್ತೀರಾ ಅಂತ ಇಟ್ಕೊಳ್ಳಿ. ಸೊ ಅವ್ರ ಮನೆಯ ಬಾಗಿಲ ಹತ್ರ ಹೋಗಿ ನಿಂತ್ರೆ ಸಾಕ? ಅದನ್ನ ಅವ್ರ ನಾಕ್ ನಾಕ್ ಮಾಡ್ಬೇಕಲ್ವಾ? ಸೊ ಒಳಗೆ ಹೋಗ್ಬೇಕು ಅನ್ನುವಂತಹ ಇಂಟ್ರೆಸ್ಟ್ ಇದ್ರೆ ನಾಕ್ ನಾಕ್ ಮಾಡಿ ನೀವು ಒಳಗಡೆ ಹೋಗ್ಬೇಕಲ್ವಾ, ಅಥವಾ ಬೆಲ್ ಮಾಡಿ ಒಳಗಡೆ ಹೋಗ್ಬೇಕಲ್ವಾ? ಸೊ ನೀವು ಬಂದು ನಿಂತಿದ್ದೀರಾ ಅನ್ನೋದಾಗ್ಲಿ, ಅಥವಾ ಒಳಗಿರುವಂತಹ ವ್ಯಕ್ತಿಗೆ ನೀವು ಯಾರು ಅನ್ನೋದಾಗ್ಲಿ ಏನ್ ಗೊತ್ತಿರುತ್ತೆ? ಅದೇ ತರಹ ಯಾವುದೇ ಸಿಚುಯೇಷನ್ಸ್ಗಳಿಗೆ ನೀವು ಒಂದು ಉತ್ತರವನ್ನ ಪಡ್ಕೊಳ್ಳೋದಾಗ್ಲಿ ಅಥವಾ ಪ್ರತಿಫಲವನ್ನ ಪಡ್ಕೊಳ್ಳೋದಾಗ್ಲಿ ಬೇಕು ಅನ್ನೋದಾದ್ರೆ ನೀವೇನ್ ಮಾಡ್ಬೇಕು? ಪ್ರಯತ್ನವನ್ನ ಮಾಡಬೇಕು. ಸೊ ಪ್ರಯತ್ನವನ್ನ ಮಾಡೋದು ಹೇಗಿರ್ಬೇಕು ಅನ್ನೋದಾದ್ರೆ, ನಿಮ್ಮ ಕೆಲವೊಂದು ಸಿಚುಯೇಷನ್ಸ್ಗಳನ್ನ ಅಬ್ಸರ್ವ್ ಮಾಡಿ ನಾನು ಯಾವ ಪ್ರಯತ್ನವನ್ನ ಮಾಡಿದ್ರೆ ಏನು ಪ್ರತಿಫಲ ಸಿಗಬಹುದು ಅನ್ನೋ ಥರ ಯೋಚನೆಯನ್ನ ಮಾಡಬೇಕು. ಎಲ್ಲರೂ ಪ್ರಯತ್ನವನ್ನ ಮಾಡ್ತೀರಾ, ಇಲ್ಲ ಅನ್ನೋದಲ್ಲ, ಆದ್ರೆ ಪ್ರಯತ್ನಗಳನ್ನ ಮಾಡೋದು ಯೋಚನೆಗಳನ್ನ ಮಾಡಿ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿನಗೇನ್ ಬೇಕೋ ಅದಕ್ಕೆ ಪ್ರಯತ್ನವನ್ನ ಮಾಡು, ಆಗ ನಾನು ನಿನಗೆ ಕೊಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದೇನು ಅಂದ್ರೆ, ಪ್ರತಿ ಒಂದು ಸಿಚುಯೇಷನ್ಸ್ಗಳ ಎಂಡಿಂಗ್ ಅನ್ನೋದು ಇದ್ದೇ ಇರತ್ತೆ. ಆ ಎದುರಿಗಿರುವಂತಹ ವ್ಯಕ್ತಿ ಯಾರೇ ಆಗಿರ್ಲಿ ಅಥವಾ ನಿಮ್ಮೆದುರಿಗಿರುವಂತಹ ಸಿಚುಯೇಷನ್ನು ಅಥವಾ ಕೆಲವೊಂದು ಸಂದರ್ಭಗಳು ಎಷ್ಟೇ ಕಷ್ಟದ್ದೇ ಆಗಿರ್ಲಿ, ಅದಕ್ಕೊಂದು ಎಂಡಿಂಗ್ ಒಂದು ಇರ್ಲೇಬೇಕಲ್ವಾ? ಆ ಎಂಡಿಂಗ್ ಆಗತ್ತೆ. ಆ ಎಂಡಿಂಗ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಪ್ರಿಪ್ರೇಷನ್ಸ್ ಇರಬೇಕು. ನಾವು ಏನೇನು ಪ್ರಿಪ್ರೇಷನ್ಗಳನ್ನ ಮಾಡಿ ಮುಂದೆ ಮುಂದೆ ಹೆಜ್ಜೆಗಳನ್ನ ಇಡ್ತಾ ಹೋಗ್ತೀವೋ ಆಗ ನಮ್ಮ ಎದುರಿಗಿರುವಂತಹ ಒಂದು ಸಮಸ್ಯೆ ಖಂಡಿತವಾಗಿಯೂ ಕಡಿಮೆ ಆಗತ್ತೆ ಅಥವಾ ಎಂಡಿಂಗ್ ಆಗತ್ತೆ. ಅದನ್ನ ಮಾಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಟಚ್ ಟೈಮ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಒಂದು ವಿಚಾರಗಳನ್ನ ನಾವು ಅನುಭವಿಸ್ಬೇಕು ಅಥವಾ ಯಾವುದೇ ಒಂದು ಪವಾಡಗಳು ನಮ್ಮ ಜೀವನದಲ್ಲಿ ಆಗ್ಬೇಕು ಅನ್ನೋದಾದ್ರೆ ಕೆಲವೊಂದು ಬ್ಯಾಡ್ ಟೈಮ್ಸ್ಗಳಿರ್ಬೋದು, ಟಫ್ ಟೈಮ್ಸ್ಗಳಿರ್ಬೋದು, ಅದೆಲ್ಲವನ್ನ ಮೀರಿ ಬರಬೇಕು. ಆವಾಗ ಮಾತ್ರ ಒಂದು ಪ್ರತಿಫಲವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಒಂದು ಕಂಪ್ಲೀಟ್ ಆಗಿ ನಿಮ್ಮ ಜೀವನದಲ್ಲಿ ಒಂದು ಡಿಸ್ಟ್ರಾಕ್ಷನ್ ಅನ್ನುವಂತಹ ರೀತಿಯಲ್ಲಿ ಪ್ರತಿ ಒಂದು ಹೆಜ್ಜೆಯು ಕಷ್ಟನೇ ಬರ್ತಾ ಇದೆ ಅನ್ನೋದಾದ್ರೆ ಆ ಒಂದು ಕಷ್ಟದ ಹಿಂದೆ ನಿಮಗೆ ಒಂದು ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗತ್ತೆ. ಏನು ಒಂದು ಸಮಸ್ಯೆಗಳು ಬಂದಿರುತ್ತೋ ಅದಕ್ಕೆ ಒಂದು ಪರಿಹಾರವನ್ನ ಕೊಟ್ಟೇ ಕೊಟ್ಟಿರ್ತೀನಿ, ಅದನ್ನ ಗಮನಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಪರಿಹಾರವಿಲ್ಲದ ಸಮಸ್ಯೆಯನ್ನ ನಿಮ್ಮ ಜೀವನದಲ್ಲಿ ನಾನೇನು ಕೊಡೋದಿಲ್ಲ.
ಸೊ ನಿಮ್ಮ ಜೀವನದಲ್ಲಿ ಪರಿಹಾರ ಆಗುವಂತಹ ಸಮಸ್ಯೆಗಳನ್ನೇ ಕೊಟ್ಟಿರ್ತೀನಿ, ಅಥವಾ ನಿಮಗೆ ಕೊಟ್ಟಂತಹ ಸಮಸ್ಯೆಗಳಲ್ಲಿ ಏನಾದ್ರೂ ಒಂದು ಲೆಸನ್ಸ್ ಅನ್ನ ಕೊಟ್ಟಿರ್ತೀನಿ. ಅದನ್ನ ಗಮನಿಸದೆ ನೀವಿದ್ರೆ ಅದಕ್ಕೆ ನಾವೇನು ಮಾಡೋಕ್ಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಆಯ್ಕೆಗಳನ್ನ ಮಾಡುವಾಗ ನಿನ್ನ ಜೀವನದಲ್ಲಿ ಬಹಳಷ್ಟು ರೈಟ್ ಚಾಯ್ಸ್ಗಳ ಬಗ್ಗೆನೇ ನೀನು ಯೋಚನೆ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನೀ ಹೋಗುವಂತಹ ದಾರಿ ಎಲ್ಲವೂ ಕರೆಕ್ಟ್ ಆಗಿದ್ರೆ ನಿನ್ನ ಜೀವನದಲ್ಲಿ ಸಮಸ್ಯೆಗಳು ತಾನಾಗೇ ಕಡಿಮೆ ಆಗತ್ತೆ. ನೀನು ಯೋಚನೆ ಮಾಡುವಂತಹ ರೀತಿಯಲ್ಲಿ ವಿಭಿನ್ನವಾಗಿದ್ದು ಮತ್ತೆ ತಪ್ಪಾದಂತಹ ರೀತಿಯಲ್ಲಿ ನೀನು ಹೋಗೋ ಪ್ರಯತ್ನವನ್ನ ಮಾಡಿದ್ರೆ ನಿನ್ನ ಲೈಫಿನಲ್ಲಿ ಬಹಳಷ್ಟು ಸಮಸ್ಯೆಗಳನ್ನೋದು ಬರತ್ತೆ. ಈಗಲೂ ನಿನಗೆ ಅದೇ ಕಾರಣ ಅಲ್ವಾ ಹಲವಾರು ಸಮಸ್ಯೆಗಳು ಬರೋದಕ್ಕೆ? ಕೆಲವೊಂದು ಮಾಡಿದಂತಹ ನಿರ್ಧಾರಗಳಿರ್ಬೋದು, ಹಿಂದೆ ಮುಂದೆ ಆಲೋಚನೆಗಳನ್ನ ಮಾಡದೆ ಮೂವ್ ಆಗುವಂತಹ ರೀತಿ ಇರ್ಬೋದು, ಇದೆಲ್ಲವೂ ನಿನ್ನ ಕಷ್ಟಗಳಿಗೆ ಕಾರಣವೇ ಅಲ್ವಾ ಆಗಿರುವಂತಹದ್ದು. ಸೊ ಅದಕ್ಕೋಸ್ಕರವಾಗಿ ನಿನಗೆ ಏನು ಬೇಕೋ ಅದರ ಕಡೆಗೆ ನಿಷ್ಕಲ್ಮಶವಾಗಿ ಮತ್ತು ಧೈರ್ಯದಿಂದ ಪ್ರಯತ್ನಗಳನ್ನ ಮಾಡಿದ್ರೆ ಸಿಚುಯೇಷನ್ಸ್ಗಳು ಅಥವಾ ಸಮಸ್ಯೆಗಳ ಎಂಡಿಂಗ್ ಆಗತ್ತೆ. ನೀನು ಏನನ್ನ ಒಂದನ್ನ ತಲುಪಬೇಕು ಅಂತ ಅನ್ಕೊಂಡಿದ್ಯೋ ಅದರ ಗುರಿಯನ್ನ, ಅದರ ಪ್ರತಿಫಲವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇರತ್ತೆ. ಯಾವಾಗ ನೀನು ಹೋಗುವಂತಹ ದಾರಿಯಲ್ಲಿ ರೈಟ್ ಚಾಯ್ಸ್ಗಳನ್ನ ಇಟ್ಕೊಂಡು, ಅಂದ್ರೆ ಕರೆಕ್ಟ್ ಆದಂತಹ ದಾರಿಯಲ್ಲಿ ಯೋಚನೆ ಮಾಡಿ ಹೋಗ್ತಾ ಇದ್ರೆ ಅದರಲ್ಲಿ ಒಂದು ಪ್ರತಿಫಲ ಅನ್ನೋದು ಸಿಗತ್ತೆ. ಅದಕ್ಕೇನು ಯೋಚನೆ ಮಾಡುವಂತಹ ಅಗತ್ಯ ಏನು ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪ್ಯಾನ್ ನಂಬರ್ 1 ಅವರ ವೈಕುಂಠ ಏಕಾದಶಿಯ ಪ್ರಯುಕ್ತವಾಗಿ ನೀಡ್ತಾ ಇರುವಂತಹ ಸಂದೇಶ ಆಗಿರುತ್ತೆ. ಈ ಸಂದೇಶ ನಿಮ್ಗೆ ಹೆಲ್ಪ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take bye, go to the next pile number 2. Okay, pile number 2 ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಜೀವನದಲ್ಲಿ ಅಂದ್ರೆ ಬ್ಲ್ಯಾಕ್ ಕಲರ್ ಪೆನ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಲ್ವಾ, ಸೊ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಜೀವನದಲ್ಲಿ ಒಂದು ನಂಬಿಕೆ ಅನ್ನೋದನ್ನ ಇಟ್ಕೊಳ್ಳಿ. ಯಾವಾಗ್ಲೂ ಡೌಟು ಡೌಟು ಡೌಟು, ಅಪನಂಬಿಕೆಯೇ ನಿನ್ನ ಜೀವನದಲ್ಲಿ ಜಾಸ್ತಿ ಆದ್ರೆ ಎಲ್ಲವೂ ನಿನಗೆ ಕಷ್ಟವೇ ಆಗತ್ತೆ. ಸೊ ನೀನು ನನ್ನ ಮುಂದೆ ಬಂದು ನಿಂತ್ಕೋತೀಯ ಅಲ್ವಾ, ಅದು ನಂಬಿಕೆಯ ಮೇರೆಗೆ ನಿಂತ್ಕೋಬೇಕು ನೀನು. ಸುಮ್ಮನೆ ನೀನು ಭಕ್ತಿಯನ್ನ ತೋರಿಸುವಂತಹ ಒಂದು ನಾಟಕೀಯ ರೀತಿಯಲ್ಲಿ ನಿಂತ್ಕೋಬೇಡ. ಅದರಿಂದ ನಾನು ಯಾವುದೇ ರೀತಿಯ ರಿಸಲ್ಟ್ ಅನ್ನ ನಿನಗೆ ಕೊಡೋದಿಲ್ಲ. ನಾಟಕೀಯವಾದಂತಹ ಭಕ್ತಿಗೂ ನಿಷ್ಕಲ್ಮಶವಾದಂತಹ ಭಕ್ತಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸ ಇರತ್ತೆ. ದೇವರನ್ನ ನೋಡ್ಬೇಕು, ಇವತ್ ನೋಡ್ಬೇಕು ಅಷ್ಟೇ. ನಿಮ್ಗೆ ಇಂಟ್ರೆಸ್ಟ್ ಇರ್ಲಿ, ಇಂಟ್ರೆಸ್ಟ್ ಇಲ್ಲದೆ ಇರ್ಲಿ, ಏನೋ ಗೊಣಕೊಂಡು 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 ದೇವಸ್ಥಾನಕ್ಕೆ ಹೋಗುವಂತಹದ್ದು, ಅಥವಾ ದೇವರ ಮೇಲೆ ಯಾವುದೇ ರೀತಿಯ ಭಕ್ತಿಯೇ ಇರೋದಿಲ್ಲ, ಸುಮ್ಮನೆ ಒಂದು ಹಾಜರಾಗಿ ಬರೋಣ ಅಂತ ಹೋಗೋದು, ಇದೆಲ್ಲದಕ್ಕೂ ಕೂಡ ನಿನಗೆ ಪ್ರತಿಫಲಗಳು ಸಿಗೋದೇ ಇಲ್ಲ. ಎಲ್ಲಿ ನಂಬಿಕೆ ಅನ್ನೋದು ಇರುತ್ತೋ ಆಗ ಮಾತ್ರ ನಿನಗೆ ಅಥವಾ ನೀನು ಮಾಡಿದಂತಹ ಪೂಜೆಗೆ ನಿನಗೆ ಪ್ರತಿಫಲ ಅನ್ನುವಂತಹದ್ದು ಸಿಗುವಂತಹದ್ದು. ಇಲ್ಲ ಅಂದ್ರೆ ನಿನಗೆ ಅದರ ಪ್ರತಿಫಲಗಳು ಸಿಗೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಟೈಮ್ ಟು ರಿಲ್ಯಾಕ್ಸ್, ಸ್ವಲ್ಪ ಸಮಯದವರೆಗೆ ರಿಲ್ಯಾಕ್ಸ್ ಆಗಿ ಇರು ಅನ್ನೋದನ್ನ ಹೇಳ್ತಾರೆ. ಯಾಕೆ ಅನ್ನೋದಾದ್ರೆ not ಹರಿ, ಯಾಕೆ ಅಷ್ಟೊಂದು ಹರಿಬಿರಿ ಮಾಡ್ಕೊಳ್ಳುವಂತಹದ್ದು? ಏನೇ ಕೆಲಸವನ್ನ ಮಾಡ್ಬೇಕು ಅಂದ್ರೂ ಫಟ್ ಅಂತ ಆಗ್ಬೇಕಾ, ಅಥವಾ ಪಟ್ಟಂತ ರಿಸಲ್ಟ್ ಕೊಡ್ಬೇಕಾ, ಅಥವಾ ಪಟ್ಟಂತ ನೀವು ಆ ಕೆಲಸವನ್ನ ಮಾಡ್ಬೇಕಾ? ಯಾಕೆ ಯೋಚನೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಡವಾ ನಿಮಗೆ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಎಷ್ಟೋ ಬಾರಿ ನೀವು ಹೆಜ್ಜೆಗಳನ್ನ ಇಡುವಾಗ ಯೋಚನೆಯೇ ಮಾಡೋದಿಲ್ಲ, ಆಮೇಲೆ ಯೋಚನೆಗಳನ್ನ ಮಾಡ್ತೀರಾ. ಕೆಲವೊಮ್ಮೆ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗತ್ತೆ ಅಂದ್ರೆ ಹೆಜ್ಜೆಗಳನ್ನ ಇಡೋದು ಇಟ್ಬಿಡ್ತೀವಿ, ಅದರ ಬಗ್ಗೆ ಅನುಭವವೇ ಇರೋದಿಲ್ಲ ಅಥವಾ ಅದರ ಮಾಹಿತಿ ಇರೋದಿಲ್ಲ. ಹೆಜ್ಜೆಗಳನ್ನ ಇಟ್ಟು ಎಲ್ಲವನ್ನ ಕಳ್ಕೊಂಡ ತದನಂತರದಲ್ಲಿ ಕೂತ್ಕೊಂಡು ಯೋಚನೆ ಮಾಡೋದಲ್ಲ. ಹೆಜ್ಜೆಗಳನ್ನ ಇಡೋದಕ್ಕೆ ಮುಂಚಿತವಾಗಿ ನೀವು ಏನನ್ನ ನೋಡಿರ್ತೀರಾ, ಆ ಕೆಲಸವನ್ನ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಅದರ ಹಿನ್ನೆಲೆಯ ಮಾಹಿತಿಯನ್ನ ತಗೊಂಡು ತದನಂತರದಲ್ಲಿ ಮೂವ್ ಆಗ್ಬೇಕು. ನೋಡಿದ್ದೆಲ್ಲವೂ ಆಗೋದಿಲ್ಲ, ನೋಡಿದ್ದೆಲ್ಲವೂ ನಿನ್ ಕೈಲಿ ಮಾಡಕ್ಕಾಗೋದಿಲ್ಲ. ನಿನಗೆ ಏನು ಮಾಡೋದಕ್ಕೆ ಆಗುತ್ತೋ ಅದನ್ನ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಯೋಚನೆ ಮಾಡಿ ತದನಂತರದಲ್ಲಿ ಮೂವ್ ಮಾಡೋ ಪ್ರಯತ್ನವನ್ನ ಮಾಡು. ಯಾಕೆ ಅಂದ್ರೆ ನಿನ್ನ ಜೀವನದಲ್ಲಿ ಬಹಳಷ್ಟು ಟ್ರಾನ್ಸ್ಫಾರ್ಮೇಶನ್ಗಳನ್ನ, ಚೇಂಜಸ್ಗಳನ್ನ ಆಗಾಗ ಆಗಾಗ ತಗೋತೀಯ, ಆದ್ರೆ ಯೋಚನೆ ಮಾಡಿ ತಗೋತೀಯಾ? ಅದನ್ನ ಗಮನಿಸು. ಯಾಕಂದ್ರೆ ಬಹಳ ದೊಡ್ಡ ಡಿಸ್ಟ್ರಾಕ್ಷನ್ಸ್ ಅನ್ನ ನಿನ್ನ ಲೈಫಿನಲ್ಲಿ ನೀನ್ ಮಾಡ್ಕೋತೀಯ. ಯಾವಾಗ್ಲೂ ಕೂಡ ಫ್ಯೂಚರ್ನಲ್ಲಿ ಮುಂದೆ ಹೋಗುವಾಗ ಸ್ವಲ್ಪ ಯೋಚನೆ ಮಾಡ್ಬೇಕು, ತಾಳ್ಮೆಯಿಂದ ಮುಂದೆ ಹೋಗ್ಬೇಕು. ಇದನ್ನ ಮಾಡು. ಯಾಕಂದ್ರೆ ಜೀವನದಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್ಸ್ಗಳನ್ನ, ಚೇಂಜಸ್ಗಳನ್ನ ನಾವು ತಗೊಳ್ಳುವಾಗ ನಮ್ಮ ಜೀವನಕ್ಕೆ ಯಾವುದೇ ರೀತಿಯ ಅಡೆತಡೆಗಳಾಗ್ಲಿ ನೋವುಗಳಾಗ್ಲಿ ಆಗ್ಬಾರ್ದು, ಮತ್ತೆ ಬೇರೆ ಯಾರಿಗೂ ತೊಂದರೆಗಳಾಗದೇ ಇರೋ ಥರ ನಾವು ಹೆಜ್ಜೆಗಳನ್ನ ಇಡುವಂತಹ ಪ್ರಯತ್ನಗಳನ್ನ ಮಾಡ್ಬೇಕು. ಆಗ ಮಾತ್ರ ನಿನ್ನ ಯೋಚನೆಗೆ ತಕ್ಕ ಹಾಗೆ ನಿನ್ನ ಕೆಲಸಗಳು ಮುಂದುವರಿಯತ್ತೆ. ಆದ್ರೆ ತಾಳ್ಮೆ ಅನ್ನೋದು ಬೇಕೇ ಬೇಕು ಅನ್ನೋದನ್ನ ಹೇಳ್ತಾರೆ. ಹೇಗೆ ಒಂದು ಮೊಸರನ್ನ ಕಡೆದು ಬೆಣ್ಣೆಯನ್ನ ಮಾಡುವಾಗ ಎಷ್ಟು ತಾಳ್ಮೆ ಬೇಕು, ಬೇಕಲ್ವಾ? ಮೊಸರನ್ನ ನೀವು ಮಡಿಕೆಯಲ್ಲಿ ಹಾಕಿ ಒಂದು ಕೋಲನ್ನ ಎರಡು ಸಾರಿ ಹಿಂಗ ಅಲ್ಲಾಡ್ಸಿದ ತಕ್ಷಣ ನಿಮ್ಗೆ ಬೆಣ್ಣೆ ಬರಲ್ಲ. ಮಜ್ಜಿಗೆಯಿಂದ ಬೆಣ್ಣೆಯನ್ನ ಅಥವಾ ಮೊಸರಿನಿಂದ ಬೆಣ್ಣೆಯನ್ನ ತೆಗೆಯೋದು ಅಷ್ಟೊಂದು ಈಸಿ ಅಲ್ಲ. ನಿನ್ನ ಕೆಲಸಗಳನ್ನ ನೀನು ಮಾಡ್ಕೊಳ್ಳುವಾಗ ನೀನು ಎಷ್ಟೇ ತಾಳ್ಮೆಯಿಂದ ವಹಿಸ್ಬೇಕು. ನಿನಗೆ ಬೆಣ್ಣೆ ಬೇಕಾ? ಮೊಸರನ್ನ ಅಥವಾ ಸರಿಯಾಗಿ ಕಡೆದು ಬೆಣ್ಣೆಯನ್ನ ತಗೋ, ಅದಕ್ಕೆ ಅದರದೇ ಆದಂತಹ ಒಂದಷ್ಟು ಟೈಮ್ ಬೇಕು. ಮಜ್ಜಿಗೆಯನ್ನ ಮತ್ತೆ ಬೆಣ್ಣೆಯನ್ನ ಬೇರೆ ಮಾಡಿ ನಿನಗೆ ಬೆಣ್ಣೆ ಬೇಕಾಗಿದ್ರೆ ತಗೋಬೇಕಂದ್ರೆ ನೀನು ಒಂದಷ್ಟು ಟೈಮನ್ನ ಕೊಡ್ಬೇಕು. ಪೇಷನ್ಸ್ ಆಗಿ ಅದನ್ನ ಕಡಿತಾ ಇರ್ಬೇಕು, ಮಂತಿನಿಂದ ಕಡಿತಾ ಇರ್ಬೇಕು, ಆಗ್ಲೇ ನಿನಗೆ ಸಿಗೋದು ಬೆಣ್ಣೆ. ನೀನ್ ಹಾಗಲ್ಲ, ಥಟ್ ಅಂತ ನನಗೆ ರಿಸಲ್ಟ್ ಸಿಗ್ಬೇಕು ಅಂತೀಯ.
ನೀನು ಮಾಡಿದಂತಹ ಪ್ರಯತ್ನಕ್ಕೆ ಪಟ್ ಅಂತ ಪ್ರತಿಫಲ ಸಿಗಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ ಅಲ್ವಾ? ಸೊ ನೀನು ಏನನ್ನ ನೋಡ್ತೀಯ, ಏನನ್ನ ಮಾಡ್ತೀಯ, ಸ್ವಲ್ಪ ಕಾಯಿ, ವೆಯ್ಟ್ ಮಾಡು, ಪ್ರತಿಫಲ ಸಿಗತ್ತೆ. ಸಿಗದೆ ಇರುವಂತಹದ್ದು ಯಾವುದು ಇಲ್ಲ. ಅಂದ್ರೆ ಮಾಡಿದಂತಹ ಪ್ರಯತ್ನಕ್ಕೆಲ್ಲದಕ್ಕೂ ಕೂಡ ಒಂದು ಪ್ರತಿಫಲ ಅನ್ನೋದು ಇದ್ದೇ ಇರತ್ತೆ. ಮೊಸರಿನಿಂದ ಬೆಣ್ಣೆಯನ್ನ ನಾವು ತೆಗೆಯುವಾಗ ಬೆಣ್ಣೆ ಬರುತ್ತಾ ಅನ್ನೋದಾದ್ರೆ ಬರುತ್ತೆ. ಯಾವಾಗ? ನಿನ್ನಲ್ಲಿ ತಾಳ್ಮೆ ಇದ್ದಾಗ. ಬೆಣ್ಣೆ ಬರಲೇ ಇಲ್ಲ ಅಂದ್ರೆ ಅದು ಬಂದೇ ಬರುತ್ತೆ, ಆದ್ರೆ ನಿನ್ನಲ್ಲಿ ತಾಳ್ಮೆ ಇರಲಿಲ್ಲ, ತೆಗೆಯುವಂತಹ ಒಂದು ಸಾಮರ್ಥ್ಯ ನಿನ್ನಲ್ಲಿ ಇರಲಿಲ್ಲ ಅನ್ನೋದು ಅಷ್ಟೇ ಹೊರತು ಮೊಸರಿನಲ್ಲಿ ಬೆಣ್ಣೆ ಇರಲಿಲ್ಲ ಅನ್ನೋದಲ್ಲ. ಹಾಗೇನೆ ನಿನ್ನ ಜೀವನದಲ್ಲಿ ಹಲವಾರು ಕಷ್ಟಗಳನ್ನ ನಾವು ಆಚೆ ತರ್ಬೋದು ಅಥವಾ ಹಲವಾರು ಕಷ್ಟಗಳಿಂದ ನಾವು ಆಚೆ ಬರ್ಬೋದು. ಆದ್ರೆ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಆ ತಾಳ್ಮೆ ಇಲ್ಲದೆ ನೀನು ಹಲವಾರು ಚೇಂಜಸ್ಗಳನ್ನ ನಿನ್ನ ಲೈಫಿನಲ್ಲಿ ನೀನು ಮಾಡ್ಕೋತಾ ಇದೀಯಾ, ಅದಕ್ಕೋಸ್ಕರವಾಗಿ ತೊಂದರೆಗಳು ಅನುಭವಿಸ್ತಾ ಇರೋದು. ಸೊ ಈಗಲಾದ್ರೂ ನೀನು ಸ್ವಲ್ಪ ನಿನ್ನ ಜೀವನದಲ್ಲಿ ಏನೇ ಬದಲಾವಣೆಗಳಾಗ್ತಾ ಇದ್ರು ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಯೋಚನೆ ಮಾಡಿ ಏನ್ ಮಾಡಬಹುದು ಅನ್ನೋದರ ಕಡೆಗೆ ಗಮನವನ್ನ ಕೊಟ್ರೆ ನಿನ್ನ ಲೈಫ್ ಒಂದು ರಿಧಮ್ಮಿಗೆ ಬರುತ್ತೆ. ಸೊ ಸರಿದಾರಿಯ ಕಡೆಗೆ ಬರುತ್ತೆ. ಅದನ್ನ ಮಾಡು. ಅದನ್ನ ಮಾಡಿದಾಗ ಮಾತ್ರ ನಿನ್ನ ಜೀವನದಲ್ಲಿ ಯಾವುದಾದ್ರೂ ಒಂದು ಪಾಸಿಟಿವ್ ಮೂಮೆಂಟ್ ಅನ್ನ ನೀವು ಕಾಣೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಾವೇನ್ ಮಾಡಿದ್ರೆ ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡಿ ಮಾಡಬೇಕು. ಯೋಚನೆ ಇಲ್ಲದೆ ಮಾಡುವಂತಹ ಕೆಲಸಗಳಿಗೆ ಪ್ರತಿಫಲಗಳು ಕಡಿಮೆ ಅಥವಾ ಪ್ರತಿಫಲಗಳೇ ಇಲ್ಲ ಅನ್ನೋದನ್ನ ಹೇಳ್ತಾರೆ. ಸೊ ತಾಳ್ಮೆಯ ಜೊತೆಗೆ ಯೋಚನೆಯೂ ಬೇಕು, ಯೋಚನೆಯ ಜೊತೆಗೆ ಸ್ವಲ್ಪ ಸಮಯಾವಕಾಶವೂ ಬೇಕು ಅನ್ನೋದನ್ನ ಸ್ಪಿರಿಟ್ಸ್ಗಳು ಅಥವಾ ಭಗವಾನ್ ಶ್ರೀ ವಿಷ್ಣುರವರು ನಿಮ್ಗೆ ಹೇಳ್ತಾ ಇದ್ದಾರೆ. ಈ ತರಹದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪಟ್ ಅಂತ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.